ಸನ್‌ರೈಸರ್ಸ್ ಹೈದರಾಬಾದ್ ವಿರುದ್ಧದ ಪಂದ್ಯದಲ್ಲಿ ರನ್ಔಟ್ ಆಗಿದ್ದಕ್ಕೆ ಗುಜರಾತ್ ಟೈಟಾನ್ ತಂಡದ ನಾಯಕ Shubman Gill ಅಂಪೈರ್ ವಿರುದ್ಧವೇ ಜಗಳ ಮಾಡಿಬಿಟ್ಟಿದ್ದಾರೆ. ಜೇಸನ್ ಅನ್ಸಾರಿ ಎಸೆದ ಹದಿಮೂರನೇ ಓವರ್ನ ಕೊನೆ ಎಸೆತವನ್ನ ಬಟ್ಲರ್ ಫೈನ್ ಲೆಗ್ ಕಡೆಗೆ ಹೊಡೆದು ಓಡಿದ್ರು. ಈ ವೇಳೆ ನಾನ್ ಸ್ಟ್ರೈಕ್ನಲ್ಲಿ ಗಿಲ್ ಸ್ಟ್ರೈಕ್ನತ್ತ ಬರ್ತಾ ಇದ್ರು. ಈ ಟೈಮ್ನಲ್ಲಿ ಹರ್ಷಲ್ ಪಟೇಲ್ ಬಾಲ್ ಹಿಡ್ಕೊಂಡು ಕೀಪರ್ ಕ್ಲಾಸೆನ್ ಕಡೆಗೆ ಎಸೆದ್ರು. ಬಾಲ್ ಬಂದ ಕೂಡಲೇ ಕ್ಲಾಸೆನ್ ಬಾಲ್ ಅನ್ನ ವಿಕೆಟ್ಗೆ ತಾಕ್ಸಿದ್ರು. ಗ್ರೌಂಡ್ನಲ್ಲಿ ಅಂಪೈರ್ ಮೂರನೇ ಅಂಪೈರ್ಗೆ ತೀರ್ಪು ಕೊಡಬೇಕು ಅಂತ ಸೂಚನೆ ಕೊಟ್ಟರು. ರಿಪ್ಲೈನಲ್ಲಿ ವಿಕೆಟ್ಗೆ ಗ್ಲೌಸ್ ತಾಗಿದೆಯೋ ಅಥವಾ ಚೆಂಡು ವಿಕೆಟ್ ತಾಗಿದೆಯೋ ಅನ್ನೋದು ನೀಟಾಗಿ ಕಾಣ್ತಾ ಇರಲಿಲ್ಲ. ಆದರೆ ಥರ್ಡ್ ಅಂಪೈರ್ ಗಿಲ್ ಔಟ್ ಅಂತ ತೀರ್ಪನ್ನ ಕೊಟ್ಟರು. ಔಟ್ ಅಂತ ತೀರ್ಪು ಬಂದ ಮೇಲೆ Shubman Gill ಬೌಂಡ್ರಿ ಗೆರೆ ಬಳಿ ಇದ್ದ ಅಂಪೈರ್ ಬಳಿ ಬಂದು ಔಟ್ ತೀರ್ಪಿನ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಇದಿಷ್ಟು ಮಾತ್ರ ಆಗಿರಲಿಲ್ಲ, ಚೇಸಿಂಗ್ಗೆ ಹೊರಟ ಸನ್‌ರೈಸರ್ಸ್ ಹೈದರಾಬಾದ್ ಒಳ್ಳೆ ಆರಂಭವನ್ನ ಪಡೆದುಕೊಂಡಿತ್ತು. ಟ್ರಾವಿಸ್ ಹೆಡ್ ಔಟ್ ಆಗಿ ನಂತರ Abhishek Sharma ಚೆನ್ನಾಗಿ ಆಟ ಆಡ್ತಾ ಇದ್ರು. ಹಾಫ್ ಸೆಂಚುರಿ ಬಾರಿಸಿ ಹೈದರಾಬಾದನ್ನ ಗೆಲ್ಲಿಸೋ ನಿಟ್ಟಿನಲ್ಲೇ ಹೋರಾಟವನ್ನ ಮುಂದುವರಿಸ್ತಾ ಇದ್ರು. Prasiddh Krishna ಎಸೆದಂತ ಯಾರ್ಕರ್ Abhishek Sharma ಅವರ ಶೂಗೆ ತಾಗಿ ಲೆಫ್ಟ್ ಲೆಗ್ ಲೈನ್ ಕಡೆಗೆ ತಾಕತ್ತೆ. ಇದನ್ನ ಎಲ್ ಬಿ ಡಬ್ಲ್ಯೂ ಅಂತ ಅಪೀಲ್ ಮಾಡ್ತಾರೆ, ಆದ್ರೆ ಅಂಪೈರ್ ಇದನ್ನ ಔಟ್ ಕೊಡೋದಿಲ್ಲ. ಇನ್ನು ಥರ್ಡ್ ಅಂಪೈರ್ಗೆ ರಿವ್ಯೂ ಕೂಡ ತಗೊಳ್ತಾರೆ. ಆದ್ರೆ ಥರ್ಡ್ ಅಂಪೈರ್ ಲೆಗ್ ಸ್ಟಂಪ್ ಲೈನ್ನ ಹೊರಗಡೆ ಇದೆ ಅಂತ ರಿವ್ಯೂನಲ್ಲಿ ಕಾಣಿಸುತ್ತೆ. ಆದ್ರೆ ಚೆಂಡು ಎಲ್ಲಿ ಬಿದ್ದಿದೆ ಅನ್ನೋದನ್ನ ಸರಿಯಾಗಿ ತೋರಿಸೋದಿಲ್ಲ. ಅಂಪೈರ್ ಕಾಲ್ಸ್ ಅಂತ ಹೋದಾಗ ಫೀಲ್ಡ್ ಅಂಪೈರ್ ಇದನ್ನ not out ಅಂತಾನೆ ಹೇಳ್ತಾರೆ. ಆಗ ದೂರದಲ್ಲಿದ್ದಂತಹ Shubman Gill ಓಡಿ ಅಂಪೈರ್ ಬಳಿ ಬರ್ತಾರೆ, ಒಂದಷ್ಟು ವಾಗ್ವಾದವನ್ನ ನಡೆಸ್ತಾರೆ, ಆಕ್ಷೇಪವನ್ನ ವ್ಯಕ್ತಪಡಿಸ್ತಾರೆ, ಒಂದಷ್ಟು ಎಕ್ಸ್ಪ್ಲನೇಷನ್ ಕೂಡ ಕೇಳ್ತಾರೆ. ಸೊ ಒಂದಷ್ಟು ಆರ್ಗ್ಯುಮೆಂಟ್ ಕೂಡ ಅಲ್ಲಿ ಆಗತ್ತೆ. ನಂತರ Abhishek Sharma ಅಲ್ಲಿಗೆ ಬಂದು ಶುಭ್ಮನ್ ಗಿಲ್ಗೆ ಒಂದ್ ರೀತಿ ಸಮಾಧಾನ ಆಗೋ ನಿಟ್ಟಿನಲ್ಲಿ ಮಾತಾಡ್ತಾರೆ. ಆದ್ರೂ ಈ ಒಂದು ವಿಚಾರಕ್ಕೆ ಶುಭ್ಮನ್ ಗಿಲ್ಗೆ ತುಂಬಾನೇ ಡಿಸಪಾಯಿಂಟ್ ಆಗುತ್ತೆ. ಯಾಕೆ ಹೀಗೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದಷ್ಟು ಆಶ್ಚರ್ಯ ಕೂಡ ಅವ್ರ ಮುಖದಲ್ಲಿ ಕಾಣಿಸುತ್ತೆ. ಒಟ್ನಲ್ಲಿ ಜಿ ಟಿ ನಾಯಕ Shubman Gill ನಿನ್ನೆ ಪಂದ್ಯದಲ್ಲಿ ಎರಡು ಕಾರಣಗಳಿಗೆ ಒಂದಷ್ಟು ಕಾಂಟ್ರವರ್ಸಿ ಅಂತಾನು ಹೇಳ್ಬಹುದು. ಅಂದ್ರೆ ಅಂಪೈರ್ ನಿರ್ಧಾರಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸಿ ಸುದ್ದಿಯಾಗಿದ್ದಾರೆ. ಅದೇನೇ ಆಗಿದ್ರೂ S R H ವಿರುದ್ಧ ಜಿ ಟಿ ಅಮೋಘವಾಗಿ ಗೆಲುವನ್ನ ಸಾಧಿಸಿದೆ. S R H play off ರೇಸ್ನಿಂದ ಹೊರಬಿದ್ದಿದೆ.